Blessed be the name of the Lord. Amen and amen. I've been speaking in these devotions about being silent in the presence of God and listen what He wants to speak to us instead of we only doing speaking. ಕಳೆದ ಧ್ಯಾನಗಳಲ್ಲಿ ನಿಮ್ಮೊಟ್ಟಿಗೆ ನಾನು ದೇವರ ಸನ್ನಿಧಿಯಲ್ಲಿ ನಾವು ಮೌನವಾಗಿರುವಂಥ ವಿಷಯದ ಬಗ್ಗೆ ನಾನು ಮಾತನಾಡ್ತಾ ಇದ್ದೆ. ನಾವೇ ಮಾತನಾಡುವುದಕ್ಕಿಂತ ನಾವು ದೇವರಿಂದ ನಾವು ಕೇಳಬೇಕು. Amen. And we were looking at that scripture from Psalm 37, verse number 7, where the Bible says, "Be still, hallelujah, and wait for Him patiently." ಕೀರ್ತನೆ 37ನೇ ಅಧ್ಯಾಯ, ಅದರಲ್ಲಿ ಏಳನೆಯ ವಾಕ್ಯದ ಬಗ್ಗೆ ನಾವು ನೋಡ್ತಾ ಇದ್ದೇವೆ. ದೇವರ ವಾಕ್ಯ ಅಲ್ಲಿ ಹೇಳ್ತೇನೆ, ನೀವು ಸುಮ್ಮನಿದ್ದು ಎಂಬುದಾಗಿ. ಹಾಲೆಲೂಯ. ಆತನ ಮೇಲೆ ಕಾದುಕೊಂಡಿರ್ರಿ, ನೀವು ಸುಮ್ಮನಿದ್ದು. God is telling, "Know that I am God." ನೀವು ಸುಮ್ಮನಿದ್ದು ನಾನು ದೇವರು ಎಂಬುದಾಗಿ ತಿಳಿದುಕೊಳ್ಳಿರಿ ಎಂಬುದಾಗಿ ಆತನು ಹೇಳ್ತಾ ಇದ್ದಾನೆ. Amen. Hallelujah. Prayer is not all about we only speaking to God. Amen. Prayer is always a two-way communication. When we pray, we are talking with God. We just need to give Him time. <laughs> Hallelujah. To speak back to us. ಪ್ರಾರ್ಥನೆ ದ್ವಿಮುಖವಾದಂಥ ಕ್ರಿಯೆ. ಕೇವಲ ನಾವೇ ಮಾತಾಡ್ತಾ ಯಾವಾಗಲೂ ಇರುವಂಥದ್ದಲ್ಲ. ದೇವರು ನಮಗೆ ಮಾತನಾಡುವುದಕ್ಕೆ ನಾವು ಸಮಯವನ್ನು ದೇವರಿಗೆ ಬಿಟ್ಟು ಕೊಡಬೇಕು. Hallelujah. Amen. Look at the prayer life of Jesus. Early in the morning, he used to go when even it was still dark, the Bible says. ಇನ್ನೂ ಮಬ್ಬಿರುವಾಗ ಆತನು ಹೋಗಿ ಪ್ರಾರ್ಥನೆ ಮಾಡುವುದಕ್ಕೆ ಹೋಗ್ತಾ. He used to go to the deserted place, isolated place where people were not there. ಜನರಿಲ್ಲದಂಥ ಅಂಥ ಏಕಾಂತವಾದಂಥ ಸ್ಥಳಕ್ಕೆ ಹೋಗಿ ಆತನು ಪ್ರಾರ್ಥನೆಯನ್ನು ಮಾಡ್ತಾನೆ. Whole night sometimes Jesus used to pray. What kind of prayer life Jesus would have had? ಅವನು ಪ್ರತಿ ಸಾರಿ ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ, ಇನ್ನೂ ಮಬ್ಬಿರುವಾಗ ಹೋದ, ರಾತ್ರಿಯೆಲ್ಲ ಪ್ರಾರ್ಥನೆ ಮಾಡಿದ ಬೆಟ್ಟದ ಮೇಲೆ ಹತ್ತಿ ಎಂಬುದಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ. ಯಾವ ಥರದ ಪ್ರಾರ್ಥನೆಯನ್ನು ಯೇಸು ಹೊಂದಿದ್ದ? Hallelujah. See, if we only do the speaking, how long we can pray? Jesus spent long hours.
In the presence of God. ನಾವೇ ಮಾತಾಡ್ತಾ ಇರುವುದಾಗಿದ್ದರೆ ಎಷ್ಟು ಕಾಲ, ಎಷ್ಟು ಹೊತ್ತು ನಾವು ಪ್ರಾರ್ಥನೆ ಮಾಡುವುದಕ್ಕೆ ಸಾಧ್ಯ ಆಗ್ತದೆ ಹೇಳಿ ನೋಡೋಣ. Amen. Very little, maybe 1 hour we can speak continually, then we will get tired. ಬಹುಶಃ ಒಂದು ತಾಸು ನಾವು ನಿರಂತರವಾಗಿ ಮಾತಾಡ್ತೇವೇನೋ, ಅದರ ನಂತರ ನಮಗೇನಾಗ್ತದೆ ಅಂತ ಹೇಳಿದರೆ ನಮಗೆ ಭಾಳ ಆಯಾಸವಾಗ್ತದೆ. But Jesus' prayer was always a two-way communication. He was praying and he was hearing what the Lord was speaking to him. He was still in the presence of God. ಆತನು ಸುಮ್ಮನೆ ಇರ್ತಾ ಇದ್ದ. ದೇವರು ಏನು ಹೇಳ್ತಾ ಇದ್ದಾರೆ ಅದನ್ನು ಅವರು ಕೇಳ್ತಾ ಇದ್ದರು. Amen. Hallelujah. "I don't do anything on my own," Jesus said. I don't speak anything on my own. Whatever I see my Father doing, whatever I hear my Father speaking, that only I will speak to you, he said. What an awesome thing it is. Hallelujah. ನಾನು ನನ್ನಷ್ಟಕ್ಕೆ ಏನು ಮಾಡುತ್ತಿಲ್ಲ. ತಂದೆ ಏನು ಮಾಡ್ತಾನೆ ಅದನ್ನು ನೋಡ್ತೇನೆ ನಾನು. ತಂದೆ ಏನು ಮಾತನಾಡ್ತಾನೆ ಅದನ್ನು ಕೇಳಿ ನಾನು ಅದನ್ನು ಮಾಡ್ತೇನೆ ಎಂಬುದಾಗಿ. So much of amount of time Jesus spent in hearing what the Father want to speak to him. ಹೆಚ್ಚಾದ ಸಮಯ ಯೇಸು ತಂದೆ ಏನು ಮಾಡುವುದಕ್ಕೆ ಹೇಳ್ತಾನೆ, ಮಾತನಾಡ್ತಾ ಇದ್ದಾನೆ, ಅದನ್ನು ಕೇಳುವುದಕ್ಕಾಗಿ ಆತನು ಕಳೆದನು. Hallelujah. He knew the will of God. Hallelujah. Unless God speaks, we will never know the will of God for our lives. ದೇವರ ಚಿತ್ತವನ್ನು ಆತನು ತಿಳಿದುಕೊಂಡ. ದೇವರು ಮಾತನಾಡದೆ ದೇವರ ಚಿತ್ತವು ನಮಗೆ ಗೊತ್ತಾಗುವುದಕ್ಕೆ ಆಗುವುದಿಲ್ಲ ಪ್ರಿಯರೇ. Hallelujah. That is why we have to be still. Hallelujah. Praise the Lord. ದೇವರು ಮಾತಾಡದೆ ದೇವರು ಚಿತ್ತ ನಮಗೆ ಏನು ಅಂತ ಹೇಳಿ ಗೊತ್ತಾಗುವುದಕ್ಕೆ ಆಗುವುದಿಲ್ಲ. So when we pray, let us pause, listen what God is speaking. He is a God one who speaks. ನಾವು ಪ್ರಾರ್ಥನೆ ಮಾಡುವಾಗ ಸ್ವಲ್ಪ ಪ್ರಾರ್ಥನೆ ಮಾಡೋಣ, ಮೌನವಾಗಿರೋಣ, ದೇವರು ಏನು ಮಾತಾಡ್ತಾನೆ ಕೇಳೋಣ. ಯಾಕಂದರೆ ನಾವು ಸೇವಿಸುವಂಥ ದೇವರು ಆತ ನಮ್ಮೊಟ್ಟಿಗೆ ಮಾತನಾಡುವಂಥ ದೇವರಾಗಿದ್ದಾನೆ. God bless this word. Amen. ದೇವರ ವಾಕ್ಯವನ್ನು ಆಶೀರ್ವದಿಸಲಿ. ಆಮೆನ್.